ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಕೂಡ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪವನ ತೇಜಪ್ಪ. ವೀಕ್ಷಕರೇ, ನಾವೆಲ್ಲರೂ ಕೂಡ ಕಾಯ್ತಾ ಇರುವಂತಹ ಅಕ್ಷಯ ತೃತೀಯ ಹಬ್ಬ ಇನ್ನೇನು ಕೂಡ ಎರಡೇ ದಿನಗಳಲ್ಲಿ ಬರ್ತಾ ಇದೆ. ನಾವೆಲ್ಲರೂ ಕೂಡ ಎಷ್ಟು ಕಾತುರದಿಂದ ಕಾಯ್ತಾ ಇದ್ದೀವಿ ಅಲ್ವಾ ಅಕ್ಷಯ ತೃತೀಯ ಹಬ್ಬ ಆಚರಣೆ ಮಾಡಲಿಕ್ಕೆ. ಯಾಕಂತ ಅಂದರೆ ಅಕ್ಷಯ ತೃತೀಯ ಹಬ್ಬದ ಶ್ರೇಷ್ಠತೆನೇ ಅದಿದೆ. ಎಲ್ಲರೂ ಕೂಡ ಆ ದಿನದಂದು ಏನಾದರೂ ಒಂದು ಹೊಸ ರೀತಿನ ಆರಂಭಿಸಬೇಕು, ಏನಾದರೂ ಒಂದು ಹೊಸ ರೀತಿಯಲ್ಲಿ ನಮಗೆ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ಹೇಳಿ ಎಷ್ಟೋ ಜನ ಕೂಡ ಬಂಗಾರವನ್ನು ಕೊಂಡ್ಕೊಳ್ತಾರೆ, ಮತ್ತು ಹೊಸ ಮನೆಗಳನ್ನು ಕೊಂಡ್ಕೊಳ್ತಾರೆ, ಜೊತೆಗೆ ಸೈಟ್ಗಳನ್ನು ಕೊಂಡ್ಕೊಳ್ತಾರೆ, ಮತ್ತು ಕೆಲವರು ಮನೆಗಳಲ್ಲಿ ಏನಾದರೂ ಒಂದು ಶುಭ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಯಾಕಂತ ಅಂದರೆ ಅಕ್ಷಯ ತೃತೀಯ ಹಬ್ಬದ ಶ್ರೇಷ್ಠತೆನೇ ತುಂಬ ಇರೋದ್ರಿಂದ ಈ ಹಬ್ಬವನ್ನು ಬಹಳ ಭಕ್ತಿಯಿಂದ ಆಚರಣೆ ಮಾಡ್ತೀವಿ ಅಲ್ವಾ. ಹಾಗೆಯೇ ಪ್ರತಿಯೊಬ್ಬರೂ ಕೂಡ ಅಕ್ಷಯ ತೃತೀಯ ಹಬ್ಬ ದಿನ ಮಾತೆ ಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ. ಯಾಕಂತಂದರೆ ಮಾತೆ ಲಕ್ಷ್ಮಿಯನ್ನು ನಮ್ಮ ಮನೇಲಿ ನೆಲೆಸಲಿ, ಆಕೆಯ ಕೃಪೆ ನಮ್ಮ ಮನೆ ಮೇಲೆ ಎಲ್ಲರ ಮೇಲೂ ಕೂಡ ಇರಲಿ, ಆಕೆ ಯಾವಾಗಲೂ ನಮ್ಮ ಜೊತೆನೇ ಇರಲಿ ಅನ್ನೋದು ಎಲ್ಲರೂ ಕೂಡ ಬಯಸ್ತೀವಿ. ಹಾಗೆ ನಾವು ಪೂಜೆ ಪುನಸ್ಕಾರಗಳನ್ನು ಲಕ್ಷ್ಮಿಗೆ ಮಾಡ್ತಿರ್ಬೇಕಾದ್ರೆ ಕೆಲವೊಂದಿಷ್ಟು ನೈವೇದ್ಯಗಳನ್ನು ನಾವು ಆಕೆಗೆ ಅರ್ಪಿಸ್ತೀವಿ. ನೈವೇದ್ಯಗಳನ್ನು ಅರ್ಪಿಸಬೇಕಾದ್ರೆ ಒಂದಿಷ್ಟು ನಮಗೆ ಗೊತ್ತು ಗೊತ್ತಿಲ್ಲದಂಗೆ ಒಂದು ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡ್ತೀವಿ. ಆ ತಪ್ಪುಗಳು ಯಾವುದು, ಅದು ಏನೇನು ತಪ್ಪುಗಳನ್ನು ನಾವು ಮಾಡಬಾರ್ದು, ನೈವೇದ್ಯ ನೈವೇದ್ಯವನ್ನು ತಾಯಿಗೆ ಅರ್ಪಿಸುವಾಗ ಇಷ್ಟು ಶುದ್ಧತೆಯಿಂದ ನಾವು ಆಕೆಗೆ ನೈವೇದ್ಯವನ್ನು ಕೊಡಬೇಕು. ಇದಿಷ್ಟು ಒಂದಿಷ್ಟು ಮಾಹಿತಿಯನ್ನು ನಾನು ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ಕೂಡ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಾನು ಹೇಳುವಂತಹ ವಿಚಾರಗಳನ್ನು ದಯವಿಟ್ಟು ಪಾಲನೆ ಮಾಡಿ. ನೀವು ಕೂಡ ಲಕ್ಷ್ಮೀ ಪಾ ಕೃಪೆಗೆ ಪಾತ್ರರಾಗ್ತೀರಾ. ಮೊದಲನೇದಾಗಿ ಹಬ್ಬದ ದಿನ ಎಷ್ಟೋ ಜನ ಗೃಹಿಣಿಯರು ಏನು ಮಾಡ್ತೀವಿ ಅಂದರೆ, ಹಬ್ಬದ ದಿನ ಎದ್ದು ಅಡುಗೆ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ತುಂಬ ಕೆಲಸಗಳಿರುತ್ತೆ, ಪೂಜೆ ಪುನಸ್ಕಾರಗಳು ಮಾಡಬೇಕು, ಮನೆ ಮಕ್ಕಳುಗಳನ್ನೆಲ್ಲ ತಯಾರು ಮಾಡಬೇಕು, ಹಬ್ಬದ ಅಡುಗೆಗಳನ್ನೆಲ್ಲ ಮಾಡಬೇಕು ಅಂತ ಅಂದಾಗ ಹಿಂದಿನ ದಿನಗಳ ನಾವು ಹಬ್ ಆ ಅಡುಗೆಗಳನ್ನು ನಾವು ತಯಾರು ಮಾಡ್ತೀವಿ, ಸಿಹಿ ತಿನಿಸುಗಳನ್ನು ಮಾಡಿಟ್ಟಿರ್ತೀವಿ. ಖಂಡಿತ ಕೂಡ ಆ ತಪ್ಪುಗಳನ್ನು ಮಾಡಬೇಡಿ ವೀಕ್ಷಕರೇ. ಯಾಕಂತಂದರೆ ನಾವು ಹಿಂದಿನ ದಿನ ಹಿಂದಿನ ದಿನ ಮಾಡಿಟ್ಟಂತಹ, ಉದಾಹರಣೆಗೆ ಹೇಳಬೇಕಂದ್ರೆ ಪಾಯಸ ಹಲ್ವಗಳನ್ನೆಲ್ಲ ಮಾಡಿಟ್ಟು ನಾವು ಫ್ರಿಡ್ಜ್ನಲ್ಲಿ ಇಟ್ಟಿರ್ತೀವಿ. ಫ್ರಿಡ್ಜ್ನಲ್ಲಿ ಇಟ್ಟು ನಂತರ ದಿನಗಳಲ್ಲಿ ಹಬ್ಬದ ದಿನ ಅದನ್ನು ನೈವೇದ್ಯಕ್ಕೆ ಬಳಸ್ತೀವಿ. ಹೀಗೆ ಬಳಸೋದ್ರಿಂದ ಅದು ಕಲುಷಿತ ಆಗಿರತ್ತೆ, ಅದು ಅಶುದ್ಧತೆಯ ಸಂಕೇತವಾಗತ್ತೆ. ನಾವು ತಾಯಿಗೆ ಯಾವಾಗಲೂ ಕೂಡ ನೈವೇದ್ಯವನ್ನು ಅರ್ಪಿಸುವಾಗ ಶುದ್ಧತೆಯನ್ನು ಪಾಲಿಸಬೇಕು, ಶ್ರದ್ಧೆಯಿಂದ ನೈವೇದ್ಯವನ್ನು ಅರ್ಪಿಸಬೇಕು. ಹೀಗಾಗಿ ಯಾರೂ ಕೂಡ ಬಿಸಿ ಮಾಡಿದ ಆಹಾರಗಳನ್ನು ಒಂದು ಸಲ ಮಾಡಿ ತಣ್ಣಗಾಯಿತು ಮತ್ತೆ ನಾನು ಬಿಸಿ ಮಾಡಿ ನೈವೇದ್ಯವನ್ನು ಅರ್ಪಿಸ್ತೀನಿ ತಾಯಿಗೆ, ದಯವಿಟ್ಟು ಕೂಡ ಆ ತಪ್ಪನ್ನು ಮಾಡಬೇಡಿ ವೀಕ್ಷಕರೇ. ಯಾವಾಗಲೂ ತಾಜಾ ಮತ್ತು ಶುಚಿಯಾದ ಆಹಾರಗಳನ್ನು ನೀವು ದೇವರಿಗೆ ಅರ್ಪಿಸೋದ್ರಿಂದ ದೇವರಿಗೂ ಕೂಡ ಶುದ್ಧತೆಯಿಂದ ನಾವು ಪೂಜೆ ಸಲ್ಲಿಸಿದಾಗೆ ಆಗುತ್ತೆ. ಅವಾಯ್ಡ್ ಮಾಡಿ. ಮತ್ತು ಅತಿಯಾಗಿ ಹುಳಿಯಾಗಿರುವಂತಹ ಪದಾರ್ಥಗಳು, ಅತಿಯಾಗಿ ಕಹಿ ಇರುವಂಥ ಪದಾರ್ಥಗಳು, ಅಂದರೆ ಕಹಿಯಂಥ ಸಿಹಿಗಳು, ಅಂದರೆ ಕೋಕೋಯಿಂದ ತಯಾರಾದಂಥ ಕೆಲವೊಂದು ಸಿಹಿ ತಿನಿಸುಗಳನ್ನು ನೋಡ್ಬೋದು. ಇದು ಸ್ವಲ್ಪ ಸ್ವಲ್ಪ ಕಹಿ ಇರತ್ತೆ. ಇಂಥ ಪದಾರ್ಥಗಳನ್ನ ದೇವರಿಗೆ ಅರ್ಪಿಸಬೇಡಿ. ಇದು ಕೂಡ ಸಿಹಿ, ನಾವು ದೇವರಿಂದ ಏನನ್ನ ಬಯಸ್ತೀವಿ ಅಂತ ಅಂದರೆ ನಮಗೆ ಸಿಹಿ ವಿಚಾರಗಳನ್ನ ಕೊಡಪ್ಪ, ಅದು ಪ್ರತಿನಿತ್ಯ ನಮ್ಮಲ್ಲಿ ಏನಾದರೂ ಸಿಹಿತನ ಆಗ್ಲಪ್ಪ ಅಂತ ಕೇಳ್ಕೊಳ್ಳುವಾಗ ನಾವು ಕಹಿ ಮತ್ತು ಹುಳಿ ಅಂಶದ ಆಹಾರವನ್ನು ಅರ್ಪಿಸಿದಾಗ ದೇವರು ಖಂಡಿತವಾಗ್ಲೂ ನಮಗೆ ಸಿಹಿ ವಿಚಾರಗಳನ್ನ ಕೊಡೋಕೆ ಹೇಗೆ ಸಾಧ್ಯ? ಆದ್ರಿಂದ ದಯವಿಟ್ಟು ವೀಕ್ಷಕರೇ, ಎಲ್ಲರೂ ಕೂಡ ಸಿಹಿ ಮತ್ತು ಶುದ್ಧತೆಯ ಆಹಾರಗಳನ್ನು ದೇವರಿಗೆ ಸಮರ್ಪಿಸಿ. ನೆಕ್ಸ್ಟ್ ನೆಕ್ಸ್ಟ್ ಒನ್ ಏನಂದರೆ ಆಧುನಿಕ ಆಹಾರಗಳನ್ನು. ಈಗ ನಾವು ಅಂಗಡಿಗಳಲ್ಲಿ ಹೋಗ್ತೀವಿ, ಏನಾಗುತ್ತಂದರೆ ಏನಾದರೂ ತುಂಬ ಚೆನ್ನಾಗಿ ಅದನ್ನು ಪ್ರೆಸೆಂಟೇಷನ್ ಮಾಡಿರ್ತಾರೆ, ಥರ ಥರದ ಬಣ್ಣಗಳದ ತಿಂಡಿಗಳ ಪ್ಯಾಕೆಟ್ಗಳನ್ನ ನೇತು ಹಾಕಿರ್ತಾರೆ, ಥರ ಥರದ ಪ ಆಹಾರ ಆಧುನಿಕ ತಿಂಡಿಗಳನ್ನು ಗ್ಲಾಸ್ ಬಾಕ್ಸಲ್ಲಿ ಇಟ್ಟಿರ್ತಾರೆ. ನಮಗೆ ನೋಡಿದ ತಕ್ಷಣ ಅಟ್ರ್ಯಾಕ್ಷನ್ ಆಗುತ್ತೆ, ಇದನ್ನು ತಗೊಳ್ಬೇಕು, ತಿನ್ನಬೇಕು, ದೇವರಿಗೂ ಇಡಬೇಕು, ಹಬ್ಬದ ದಿನ ನಾವೆಲ್ಲರೂ ಕೂತ್ಕೊಂಡು ತಿನ್ನಬೇಕು ಅನ್ನೊಂದಿಷ್ಟು ನಮಗೆ ತಲೆಯಲ್ಲಿ ಬರುತ್ತೆ. ದಯವಿಟ್ಟು ಕೂಡ ಆಧುನಿಕ ಪದಾರ್ಥಗಳನ್ನು, ಮಸಾಲೆ ಪದಾರ್ಥಗಳನ್ನು ದೇವರಿಗೆ ಅರ್ಪಿಸಬೇಡಿ. ಹಬ್ಬದ ದಿನ ನೀವು ಕೂಡ ಸೇವಿಸಬೇಡಿ. ಇದು ಕೂಡ ನಿಮ್ಮ ಅಶುದ್ಧತೆಯನ್ನು ತೋರಿಸುತ್ತೆ. ಸಾತ್ವಿಕವಾದ ಆಹಾರವನ್ನು ಮಾತ್ರ ನೀವು ದೇವರಿಗೆ ಅರ್ಪಿಸಿ. ಮತ್ತು ರಾಹುಕಾಲ ಮತ್ತು ಗ್ರಹಣದ ದಿನ ತಯಾರು ಮಾಡಿದಂತಹ ಅಡುಗೆಗಳು. ನಮಗೆ ರಾಹುಕಾಲ ಅಂದರೆ ಕೆಟ್ಟ ದಿನ, ಗ್ರಹಣದ ದಿನ ಅಂದರೆ ಕೆಟ್ಟ ದಿನ. ಆ ದಿನ ನಾವು ನಾವು ಕೂಡ ಆ ದಿನ ಆಹಾರವನ್ನು ಸೇವಿಸಬಾರ್ದು ಅಂತಲೇ ಅಂದ್ಕೊಳ್ತೀವಿ ಅಲ್ವಾ? ಆದರೆ ಆ ದಿನ ತಯಾರಿಸಿದಂಥ ಆಹಾರವನ್ನು ಹೇಗೋ ವೇಸ್ಟೇಜ್ ಆಗುತ್ತೆ, ನಾಳೆ ನೈವೇದ್ಯಕ್ಕೆ ಇಡೋಣ ಅಥವಾ ನಾಳೆ ನಾವು ಹಬ್ಬದ ದಿನ ತಿನ್ನೋಣ ಅಂತ ಇಟ್ಕೊಂಡ್ರೆ ದಯವಿಟ್ಟು ಕೂಡ ಆ ತಪ್ಪನ್ನು ಮಾಡಬೇಡಿ. ಇದರಿಂದನೂ ಕೂಡ ನಿಮಗೆ ಏನಾಗುತ್ತೆ, ಕೆಟ್ಟದ್ದು ಆಗುವಂಥ ಸಾಧ್ಯತೆ ಇರುತ್ತೆ. ನೀವು ರಾಹುಕಾಲದಲ್ಲಿ ಮಾಡಿದಂತಹ ಅಡುಗೆಗಳು, ಗ್ರಹಣದಲ್ಲಿ ಮಾಡಿದಂಥ ಅಡುಗೆಗಳನ್ನು ಉಪಯೋಗಿಸಲೇಬೇಡಿ, ನೀವು ತಿನ್ಬೇಡಿ, ದೇವರಿಗೆ ನೈವೇದ್ಯಕ್ಕೂ ಕೂಡ ನೀವು ಇಡಬೇಡಿ. ನೆಕ್ಸ್ಟು ಪ್ಯಾಕೆ ಪ್ಯಾಕಿಂಗ್ ಮಾಡಿದಂಥ ಆಹಾರಗಳು. ಈಗ ಎಷ್ಟೋ ಕಡೆ ಅಂಗಡಿಗಳಲ್ಲಿ ಸ್ಟೋರೇಜ್ ಮಾಡಿರ್ತೀವಿ, ಪ್ಯಾಕಿಂಗ್ ಮಾಡಿರ್ತೀವಿ. ಇಂಥ ಆಹಾರಗಳನ್ನು ನೀವು ಸೇವಿಸೋದ್ರಿಂದ ನಿಮಗೂ ಆರೋಗ್ಯಕ್ಕೂ ಹಾನಿಕರ ಆಗತ್ತೆ, ಜೊತೆಗೆ ದೇವರಿಗೂ ಕೂಡ ನೀವು ಅದನ್ನು ತಪ್ಪು ರೀತಿಯಲ್ಲಿ ನೈವೇದ್ಯವನ್ನು ಮಾಡಿದ ರೀತಿ ಆಗತ್ತೆ. ಈಗ ಫಾರ್ ಎಕ್ಸಾಂಪಲ್, ಈಗ ಸ್ಟೋರೇಜ್ ಮಾಡಿದ ಆಹಾರಗಳಲ್ಲಿ ಎಂತ ಆಗಿರುತ್ತೆ ಅಂದರೆ, ಈಗ ಆರ್ಟಿಫಿಷಿಯಲ್ ಕಲರ್ಸ್ನ ಹಾಕಿರ್ತಾರೆ, ಆರ್ಟಿಫಿಷಿಯಲ್ಸ್ನ ಟೇಸ್ಟಿಂಗ್ ಪೌಡರ್ಸ್ಗಳನ್ನು ಆ್ಯಡ್ ಮಾಡಿರ್ತಾರೆ. ಈಗ ಜೆಲ್ಲಿ ಸ್ವೀಟ್ಸ್ ಸ್ವೀಟ್ಸಲ್ಲಿ ಜೆಲ್ಲಿ ಇರ್ಬೋದು, ಅಂಥದ್ದೆಲ್ಲ ಇನ್ನು ವಿಧ ವಿಧವಾದ ಆಹಾರ ಪದಾರ್ಥಗಳು, ಸಿಹಿ ತಿನಿಸುಗಳು ಇರೋದ್ರಿಂದ ದಯವಿಟ್ಟು ಕೂಡ ಇಂತಹ ಪದಾರ್ಥಗಳನ್ನು ದೇವರಿಗೆ ಸಮರ್ಪಿಸುವುದನ್ನು ನಿಲ್ಲಿಸಿ. ಈ ಇದೇ ಥರ ಅಲ್ಲ, ಇನ್ನಿಷ್ಟು ವಿಚಾರಗಳು ಕೂಡ ಇದ್ದಾವೆ. ನಿಮಗೆ ಯಾವುದು ಇದು ದೇವರಿಗೆ ದೇವರಿಗೆ ಶ್ರೇಷ್ಠವಲ್ಲ ಅಂತ ನಿಮಗೆ ಮನಸ್ಸಿಗೆ ಬಂದರೆ ಖಂಡಿತವಾಗ್ಲೂ ನೀವು ದೇವರಿಗೆ ಅದನ್ನು ಸಮರ್ಪಿಸಬೇಡಿ. ಮುಖ್ಯವಾಗಿ ವೀಕ್ಷಕರೇ, ಈ ಒಂದು ಸಂದೇಶವನ್ನು ನೀವು ನೆನ್ಪಿಟ್ಕೊಳ್ಳೇಬೇಕು. ಯಾವುದು ಅಂದರೆ, ನೀವು ಯಾವುದೇ ಸಿಹಿ ತಿನಿಸುಗಳನ್ನು ಮಾಡಿ ದಯವಿಟ್ಟು ನಿಮ್ಮ ಕೈಗಳನ್ನು ಶುಚಿ ಮಾಡಿ. ಅಲ್ಲೇನೋ ಮುಟ್ಟಿದೆ, ಇಲ್ಲೇನೋ ಮುಟ್ಟಿದೆ ಅಂತ ಹೇಳಿ ಯಾವುದೋ ಕೈಗಳಲ್ಲಿ ಸ್ವೀಟನ್ನು ತಿರ್ಸೋದು, ಸ್ವೀಟನ್ನು ಮಾಡೋದು, ಆಹಾರ ಪದಾರ್ಥಗಳನ್ನು ಮಾಡೋದು ದಯವಿಟ್ಟು ಮಾಡಬೇಡಿ. ನೀವು ಎಷ್ಟು ಶುದ್ಧತೆಯಿಂದ ದೇವರ ಪ್ರಸಾದವನ್ನು ಮಾಡ್ತೀರಾ ಅಷ್ಟು ಶುದ್ಧತೆ ನಿಮ್ಮ ಮನಸ್ಸಲ್ಲಿ ಇರುತ್ತೆ. ದೇವರು ನಿಮಗೆ ಅಷ್ಟು ರೀತಿಯಲ್ಲಿ ನಿಮಗೆ ಆಶೀರ್ವಾದವನ್ನು ಮಾಡ್ತಾನೆ. ಮತ್ತು ನಮಗೊಂದು ಅಭ್ಯಾಸ ಇದೆ, ಅಡುಗೆ ಮಾಡಬೇಕಾದ್ರೆ ಹೆಣ್ಮಕ್ಳು ಅಂತೂ ಎಸ್ಪೆಷಲಿ ಚೆನ್ನಾಗಾಗಿದೆಯಾ ಅಂತ ಟೇಸ್ಟ್ ನೋಡೋದು, ಮುರಿದು ತಿನ್ನೋದು, ಬೆಂದಿದ್ಯಾ ಅಂತ ಹೇಳಿ ಅದನ್ನು ನೆಕ್ಕಿ ನೋಡೋದು, ಪಾಯಸವನ್ನು ಟೇಸ್ಟ್ ಮಾಡೋದು, ಹಲ್ವವನ್ನು ಟೇಸ್ಟ್ ಮಾಡೋದು. ನಾವು ರುಚಿ ನೋಡಿ ಆದಮೇಲೆ ದೇವರಿಗೆ ಸಮರ್ಪಿಸ್ತೀವಿ. ಇದು ಖಂಡಿತವಾಗಿಯೂ ಅದು ನಾವು ಅದಕ್ಕೆ ಅವಮಾನ ಮಾಡಿದ ಹಾಗೆ ಆಗುತ್ತದೆ. ಮತ್ತು ಸ್ವೀಟ್ಗಳಲ್ಲಿ ನಾವು ರುಚಿ ನೋಡಿದಾಗ ಏನಾಗುತ್ತೆ ಗೊತ್ತಾ, ಕಲುಷಿತ ಆಗಿರುತ್ತೆ. ಅದು ಶುದ್ಧತೆಯನ್ನು ಕಾಪಾಡೋದ್ರಲ್ಲಿ ಅದು ಹಿಂದೇಟು ಹಾಕತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಅದನ್ನ ಮೈಲಿಗೆನ ಮಾಡಬೇಡಿ. ಮೈಲಿಗೆ ಮಾಡಿದಂಥ ಆಹಾರ ಪದಾರ್ಥಗಳನ್ನು ದೇವರಿಗೆ ಅರ್ಪಿಸಬೇಡಿ. ನೀವು ಶುದ್ಧ ಮನಸ್ಸಿನಿಂದ, ಒಳ್ಳೆ ಮನಸ್ಸಿನಿಂದ ನೀವು ಏನೇ ಸಿಹಿ ಮಾಡಿದ್ರೂ ಕೂಡ ದೇವರು ಖಂಡಿತ ಅದನ್ನು ಒಪ್ಪಿಸ್ಕೋತಾನೆ. ನೀವು ಸ್ವಲ್ಪ ಪ್ರಮಾಣದಲ್ಲೂ ಮಾಡಿದರೂ ಕೂಡ ಅದನ್ನು ಶುದ್ಧತೆಯಿಂದ ಮಾಡಿ. ಹಿಂದೆ ಮ ಹಿಂದೆ ಮಾಡಿಟ್ಟಿದ್ದ ಆಹಾರಗಳನ್ನು ಬಳಸಬೇಡಿ, ಬಿಸಿ ಮಾಡಿದ ಆಹಾರಗಳನ್ನು ಬಳಸಬೇಡಿ, ಅಶುದ್ಧತೆಯಿಂದ ಮಾಡಿದ ಆಹಾರಗಳನ್ನು ಬಳಸಬೇಡಿ, ರುಚಿ ನೋಡಿದ ರುಚಿ ನೋಡಿ ಬಿಟ್ಟು ದೇವರಿಗೆ ನೈವೇದ್ಯವನ್ನು ಇಡಬೇಡಿ. ಇದರಿಂದಾಗಿ ನಿಮ್ಮ ಮನೆಗಳಲ್ಲಿ ಮನಸ್ತಾಪಗಳಾಗೋದು ಗ್ಯಾರಂಟಿ. ನಾವು ಭಗವಂತನಲ್ಲಿ ಎಷ್ಟು ಶುದ್ಧ ಮನಸ್ಸಿನಿಂದ ನಾವು ಕೇಳ್ಕೊತೀವೋ ಭಗವಂತ ಅಷ್ಟು ಶುದ್ಧತೆಯಿಂದ ನಮಗೆ ಆಶೀರ್ವಾದ ಮಾಡ್ತಾನೆ. ಪ್ರತಿಯೊಂದು ಕಾರ್ಯದಲ್ಲೂ ನಾವು ಶುದ್ಧತೆಯನ್ನು ನಾವು ನಡ್ಸ್ಕೊತಾ ಬಂದರೆ ಖಂಡಿತ ನಮ್ಮ ಮನಸ್ಸಲ್ಲೂ ಶುದ್ಧತೆ ಆಗುತ್ತೆ. ಭಗವಂತ ನಮ್ಮನೇಲಿ ಒಳ್ಳೆ ರೀತಿಯಲ್ಲಿ ನಮಗೆ ಆಶೀರ್ವಾದ ಮಾಡ್ತಾನೆ, ನಮ್ಮ ಜೊತೆ ಯಾವಾಗಲೂ ಇರ್ತಾನೆ. ಅದಕ್ಕೋಸ್ಕರ ಆದಷ್ಟು ಶುದ್ಧತೆಯಿಂದ ಕಾಪಾಡಿ ನಮ್ಮ ಮನೆ, ಮನಸ್ಸು ಮತ್ತು ನಾವು ಮಾಡುವಂತಹ ಕಾರ್ಯದಲ್ಲಿ ಯಾವಾಗಲೂ ಕೂಡ ಪ್ರಾಮಾಣಿಕತೆ ಇದ್ದರೆ ಪ್ರಾಮಾಣಿಕತೆಯಿಂದ ಇದ್ದರೆ ಭಗವಂತ ಖಂಡಿತವಾಗ್ಲೂ ನಮ್ಮ ಜೊತೆನೂ ಪ್ರಾಮಾಣಿಕತೆಯಿಂದ ಇರ್ತಾನೆ. ಇದೇ ರೀತಿ ಹೊಸ ಹೊಸ ವಿಚಾರಗಳನ್ನು ವೀಕ್ಷಕರೇ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಹಾಗ ಹಾಗೆಯೇ ಇನ್ನೇನು ಅಕ್ಷಯ ತೃತೀಯ ಹಬ್ಬ ಎರಡು ದಿನದಲ್ಲಿ ಬರ್ತಾ ಇದೆಯಲ್ಲ, ಹಾಗೆ ಮಾತೆ ಲಕ್ಷ್ಮಿಗೆ ಪ್ರಿಯವಾದಂಥ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು, ಇಷ್ಟು ರುಚಿಯಾಗಿ ಹೇಗೆ ಮಾಡೋದು ಅನ್ನೋದನ್ನ ವೀಡಿಯೋ ಮಾಡಿ ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿದ್ದೀನಿ. ದಯವಿಟ್ಟು ಕೂಡ ಯಾರೆಲ್ಲ ಇನ್ನೂ ಆ ವಿಡಿಯೋ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಇದೇ ಥರ ಹೊಸ ಹೊಸ ವಿಚಾರಗಳನ್ನು ನಾನು ತರ್ತಾ ಇರ್ತೀನಿ. ಮತ್ತೊಂದು ವಿಚಾರ ಏನಂದರೆ, ನಾಳೆ ದಿನ ಇವತ್ತು ನಾನು ಹೇಗೆ ಮಾತೆ ಲಕ್ಷ್ಮಿಗೆ ಯಾವ್ಯಾವ ರೀತಿಯ ಆಹಾರ ಪದಾರ್ಥಗಳನ್ನು ಅರ್ಪಿಸಬಾರ್ದು ಅನ್ನೋದನ್ನ ನಿಮ್ಮ ಮುಂದೆ ಹೇಳಿದ್ದೀನೋ, ಹಾಗೆ ನಾಳೆ ಯಾವ್ಯಾವ ಪದಾರ್ಥಗಳು ಮಾತೆ ಲಕ್ಷ್ಮಿಗೆ ಪ್ರಿಯವಾಗಿದ್ದು ಯಾವುದನ್ನು ನಾವು ಮಾ ಆಕೆಗೆ ನೈವೇದ್ಯಕ್ಕೆ ಇಟ್ಟು ನಮ್ಮನ್ನು ಒಲಿತಾಳೆ, ಆಕೆನ ನಾವು ಒಲಿಸ್ಕೊಳ್ಳೋಕ್ಕಂತ ಇರುವಂಥ ಈ ಒಂದು ಮಂತ್ರ ಏನು ಎಲ್ಲದೂ ಕೂಡ ನಾನು ಸಂಪೂರ್ಣವಾಗಿ ನಾನು ನಿಮ್ಮ ನಾಳೆಯ ವಿಡಿಯೋದಲ್ಲಿ ವಿಡಿಯೋದಲ್ಲಿ ನಿಮಗೆ ಮುಂದೆ ವಿಚಾರವನ್ನು ನಾನು ಮಾತಾಡ್ತೀನಿ. ದಯವಿಟ್ಟು ಕೂಡ ನಾಳೆಯ ಇದೇ ಸೇಮ್ ಸಮಯಕ್ಕೆ ಕಾಯ್ತಾ ಇರಿ. ಯಾರೆಲ್ಲ ಇನ್ನೂ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಇದೇ ಥರ ನಮ್ಮ ಜೊತೆ ನೀವು ಯಾವಾಗಲೂ. ಧನ್ಯವಾದಗಳು.